ಭಾರತೀಯ ಕೃಷಿ, ಆಹಾರ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ಹೊಸ ಆಯಾಮವನ್ನ ತಂದು ನವಧಾನ್ಯಗಳಿಂದ ಎಂತಹ ರೋಗಗಳನ್ನ ಗುಣಪಡಿಸಬಹುದೆಂದು ಪ್ರತಿಪಾದಿಸಿ ತಮ್ಮ ಅಪೂರ್ವ ವೈದ್ಯಕೀಯ ಪರಿವರ್ತನೆಗಾಗಿ ಪ್ರತಿಷ್ಠಿತ ಪದ್ಮಶ್ರೀ ಪ್ರಶಸ್ತಿಯನ್ನ ಗಳಿಸಿದ ಡಾಕ್ಟರ್ ಖಾದರ್ ವಲಿ ಇವರ ಕುರಿತ ಪರಿಚಯವನ್ನ Kannada Muslim Okkuta ಇಂದು ನಿಮ್ಮ ಮುಂದಿಡ್ತಿದೆ. ಡಾಕ್ಟರ್ ಖಾದರ್ ವಲಿ ಕಡಪ ಜಿಲ್ಲೆಯಲ್ಲಿ ಜನಿಸಿದ ಇವರು ತಮ್ಮ ಉನ್ನತ ವ್ಯಾಸಂಗಕ್ಕಾಗಿ Mysore ಇಗೆ ತೆರಳಿದ್ರು. ಮುಂದೆ ಪ್ರಾದೇಶಿಕ ಶಿಕ್ಷಣ ಸಂಸ್ಥೆಯಲ್ಲಿ ಎಂಎಸ್ಸಿ ಪದವಿ ಪಡೆದ ಬಳಿಕ ಬೆಂಗಳೂರಿನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಕಾಲೇಜಿನಲ್ಲಿ ಸ್ಟಿರಾಯ್ಡ್ ವಿಷಯದಲ್ಲಿ ಪಿಎಚ್ಡಿ ಪೂರ್ಣಗೊಳಿಸಿದ್ರು. ನಂತರ ಡಾಕ್ಟರ್ ಖಾದರ್ ವಲಿರವರು ಉನ್ನತ ಅಧ್ಯಯನಕ್ಕಾಗಿ ಅಮೆರಿಕಾದ ಒರೆಗಾನ್ಗೆ ತೆರಳಿ ಸೌತ್ ವೆಸ್ಟರ್ನ್ ಯೂನಿವರ್ಸಿಟಿಯಲ್ಲಿ ಡಾಕ್ಟರೇಟ್ ಅನ್ನ ಪಡೆದು ಪರಿಸರ ವಿಜ್ಞಾನದಲ್ಲಿ ಪೋಸ್ಟ್ ಡಾಕ್ಟರಲ್ ಫೆಲೋಶಿಪ್ ಅನ್ನ ಗಳಿಸಿಕೊಂಡರು. ಆಹಾರ ವಿಜ್ಞಾನ ಮತ್ತು ಮೈಸೆಲಿಯಂ ವಿಭಾಗದಲ್ಲಿ ಆಳವಾದ ಜ್ಞಾನ ಹೊಂದಿದ್ದ ಡಾಕ್ಟರ್ ಖಾದರ್ ವಲಿರವರು ಯುಎಸ್ ಎನ್ವಿರಾನ್ಮೆಂಟ್ ಪ್ರೊಟೆಕ್ಷನ್ ಏಜೆನ್ಸಿಯಲ್ಲಿ ಸಂಶೋಧಕರಾಗಿ ಸೇವೆ ಸಲ್ಲಿಸಿದ್ರು. ಅಮೆರಿಕಾದಲ್ಲಿ ಉನ್ನತವಾದ ಹುದ್ದೆಯಲ್ಲಿ ಕೆಲಸ ಮಾಡ್ತಾ ಇದ್ರು. ಡಾಕ್ಟರ್ ಖಾದರ್ ವಲಿರವರು ತನ್ನ ಅರಿವಿನ ಮೂಲಕ ತನ್ನ ದೇಶದ ಜನತೆಗೆ ಏನಾದರೂ ಕೊಡುಗೆ ನೀಡಬೇಕೆಂಬ ಹಂಬಲವು ಸದಾ ಅವರನ್ನ ಸೆಳೆಯುತ್ತಲೇ ಇತ್ತು. ಹಾಗೆ 1997ರಲ್ಲಿ ಅಮೆರಿಕಾವನ್ನ ಬಿಟ್ಟು ಭಾರತಕ್ಕೆ ಮರಳಿದ ಡಾಕ್ಟರ್ ಖಾದರ್ ವಲಿರವರು ಸಿರಿಧಾನ್ಯಗಳ ಮಹತ್ವವನ್ನ ಸಾರುವ ಕಾರ್ಯವನ್ನ ಆರಂಭಿಸಿದ್ರು. ವಿಶೇಷವಾಗಿ ರಾಗಿ, ನವಣೆ, ಸಜ್ಜೆ, ಉದ್ದಲ, ಎಲೆಸಂಡೆ ಇತ್ಯಾದಿ ಧಾನ್ಯಗಳು ಮಧುಮೇಹ, ಉಸಿರಾಟದ ತೊಂದರೆ, ಹೃದಯ ವ್ಯಾಧಿಗಳು ಹಾಗೂ ಕ್ಯಾನ್ಸರ್ನಂತಹ ರೋಗಗಳನ್ನ ತಡೆಗಟ್ಟಲು ಸಾಧ್ಯ ಎಂಬ ಮಹತ್ವದ ವೈಜ್ಞಾನಿಕ ದೃಷ್ಟಿಕೋನವನ್ನ ಪ್ರತಿಪಾದಿಸಿದ್ರು. ಮಾತ್ರವಲ್ಲದೆ ಪದೇ ಪದೇ ಗ್ರಾಮೀಣ ಪ್ರದೇಶಗಳಿಗೆ ಭೇಟಿ ಕೊಟ್ಟು ಅಲ್ಲಿನ ಜನರಿಗೆ ಆರೋಗ್ಯಯುತ ಆಹಾರದ ಮಹತ್ವವನ್ನ ತಿಳಿಸಿ ಆರೋಗ್ಯ ಜಾಗೃತಿ ಮೂಡಿಸುತ್ತಾ ಇದುವರೆಗೂ ಲಕ್ಷಾಂತರ ಜನರ ಆರೋಗ್ಯದಲ್ಲಿ ಚೇತರಿಕೆಯ ಬದಲಾವಣೆಯನ್ನ ತಂದಿದ್ದಾರೆ. ವಿಶೇಷವಾಗಿ ಡಾಕ್ಟರ್ ಖಾದರ್ ವಲಿರವರು ರಾಗಿಯ ಪೌಷ್ಟಿಕತೆ ಹಾಗೂ ಶ್ರೇಷ್ಠತೆಯ ಬಗ್ಗೆ ಹಲವಾರು ವೈಜ್ಞಾನಿಕ ತತ್ವಗಳನ್ನ ಸಾರಿದ್ದಾರೆ. ಅಕ್ಕಿ ಮತ್ತು ಗೋಧಿಯ ಬದಲಾಗಿ ಮುಖ್ಯ ಆಹಾರವಾಗಿ ಬಳಸಬೇಕು. ರಾಗಿಯು ಕಡಿಮೆ ಕಾರ್ಬೋಹೈಡ್ರೇಟ್ ಮತ್ತು ಫೈಬರ್ ಅನುಪಾತವನ್ನ ಹೊಂದಿದ್ದು, ರಾಗಿಯು ಅತ್ಯುತ್ತಮ ಔಷಧೀಯ ಗುಣಗಳನ್ನ ಹೊಂದಿದೆ. ಅದು ಮಾತ್ರವಲ್ಲದೆ ರಾಗಿ ಬೆಳೆಯಲು ನೀರಿನ ಅವಶ್ಯಕತೆ ಅತಿ ಕಡಿಮೆಯಾದ್ರಿಂದ ಪರಿಸರಕ್ಕೂ ಹಿತವೆಂದು ಡಾಕ್ಟರ್ ಖಾದರ್ ಅವರು ಹೇಳ್ತಾರೆ. Mysore ಇನಲ್ಲಿ ನೆಲೆಸಿರುವ ಇವರು Karnataka, ಆಂಧ್ರ, ತೆಲಂಗಾಣ ರಾಜ್ಯಗಳಲ್ಲೂ ಶ್ರೇಷ್ಠ ಆರೋಗ್ಯ ತಜ್ಞರಾಗಿ ಹೆಸರುವಾಸಿಯಾಗಿದ್ದಾರೆ. ದಿನನಿತ್ಯವೂ ವೈದ್ಯಕೀಯ ಹಾಗೂ ಶಾಲಾ ಕಾಲೇಜುಗಳು, ಗ್ರಾಮ ಪ್ರದೇಶಗಳು, ಸಾರ್ವಜನಿಕ ಕಚೇರಿಗಳು ಮುಂತಾದ ವೇದಿಕೆಗಳಲ್ಲಿ ಉಚಿತ ಆರೋಗ್ಯ ಜಾಗೃತಿ ಉಪನ್ಯಾಸ, ಸಲಹೆಗಳನ್ನ ನೀಡ್ತಾ ಇರ್ತಾರೆ. ಡಾಕ್ಟರ್ ಖಾದರ್ ವಲೀರವರ ಸೇವೆಯನ್ನ ಗುರುತಿಸಿ ಭಾರತದ ಸರ್ಕಾರವು 2023ರಲ್ಲಿ ಪ್ರತಿಷ್ಠಿತ ಪದ್ಮಶ್ರೀ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದೆ. ಡಾಕ್ಟರ್ ಖಾದರ್ ವಲೀರವರಂತಹ ಶ್ರೇಷ್ಠ ತಜ್ಞರು ಏನೋ ಭಾರತ ಮಣ್ಣಿನಲ್ಲಿ ಹುಟ್ಟಿ ಬರ್ಲಿ ಅಂತ ಹೇಳಿ ಆಶಿಸುತ್ತಾ ಡಾಕ್ಟರ್ ಖಾದರ್ ವಲೀರವರಿಗೆ Kannada Muslim ಒಕ್ಕೂಟದಿಂದ ಹಾರ್ದಿಕ ಅಭಿನಂದನೆಗಳನ್ನ ಸಲ್ಲಿಸುತ್ತೇವೆ.
ಈ ತರಹದ ಕುತೂಹಲಕಾರಿ ಮಾಹಿತಿಗಾಗಿ Kannada Muslim Okkuta Facebook page, Instagram, YouTube ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.